ಸಂಪೂರ್ಣ ಸಂಪರ್ಕ ಇಟ್ಕೊಂಡು ಒಂದಲ್ಲ ಅನೇಕ ಬಾರಿಗೆ ಪತ್ರಗಳನ್ನ ಬರೆಯೋದ್ರ ಮುಖಾಂತರ ಕೆಲವು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿದ್ವಿ.
ಬರಲ್ಲ.
ಕಲೆಕ್ಟ್ ಮಾಡೋ ನಂತರ ಸುಮಾರು 37 ಪುಟಗಳ ಒಂದು ದೂರನ್ನ, ಆ ದೂರಿಗೆ ಹೊಂದಿಕೊಂಡಂತೆ ಸುಮಾರು 603 ಪೇಜ್ನ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ನ ಅದಕ್ಕೆ ಅಟ್ಯಾಚ್ ಮಾಡಿ ಮಾನ್ಯ ಸಚಿವರಿಗೆ, ಮುಖ್ಯಮಂತ್ರಿ ಅವರಿಗೆ, ಇಂಡಸ್ಟ್ರಿಯಲ್ ಮಿನಿಸ್ಟರ್ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೆ, MD ಅವರಿಗೆ, ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಪತ್ರ ಬರೆದಿದ್ದೀನಿ. ಯಾವತ್ತು ಪತ್ರ ಬರೆದಿರೋದು? 2/9/2025 ಪತ್ರ ಬರೆದಿದ್ದೀನಿ. ಸಚಿವರಿಗೆ ನಾನು ಮೊದಲು ನಾನು ಒಬ್ಬ ಶಾಸಕ ಇದ್ದೀನಿ. ಏನ್ ಸಚಿವರು ಏನ್ ಹೇಳ್ತಾರೆ ಅವ್ರ ತರ ನಾನು ಒಬ್ಬ ಶಾಸಕ ಇದ್ದೀನಿ. ಅವರು ಸಹ ಜನರಿಂದ ಆಯ್ಕೆ ಆಗ್ಬಿಡ್ತಾನೆ. ಆ ಒಬ್ಬ ಸಂಬಂಧಪಟ್ಟ ಸಚಿವ ಶಾಸಕರು ಬರೆದಂತ ಮತ್ತು ದೂರಿಗೆ ಪ್ರತಿಯಾಗಿ ಸರ್ಕಾರದ ಕಡೆಯಿಂದ ಸಚಿವರೇ ಆಗ್ಲಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಲ್ಲಿ ಯಾರೋ ಒಬ್ರು ಸಹ ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಮಾಡಿಲ್ಲ, ತನಿಖೆ ಮಾಡಿಸಿ ಅನ್ನೋ ಪ್ರಯತ್ನ ಮಾಡಿಲ್ಲ, ತನಿಖಾ ಸಮಿತಿನ ರಚನೆ ಮಾಡಿರೋದು ಏನೊಂದು ಸಹ ಯಾವ ರೀತಿ ಉತ್ತರ ಬಂದಿಲ್ಲ. ಸುಮಾರು 96 97 ದಿನ ಆಗಿದೆ ಪತ್ರ ಬರೆದು. ಮುಂದುವರೆದು ನಾನು ಇವ್ರು ಯಾರು ರೀತಿ ಪೂರಕವಾಗಿ ಸ್ಪಂದನೆ ಇಲ್ಲದಿರೋದ್ರಿಂದ ಮೊನ್ನೆ ವಿಧಾನಸೌಧದಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡಿದೆ. ಅದಕ್ಕೆ ಸಾಧಕ ಬಾಧಕಗಳನ್ನ ನಿಜವಾದ ನಾನು ಪತ್ರ ಬರೆಯೋ ಸಂದರ್ಭದಲ್ಲಿ MB ಪಾಟೀಲ್ರವರು ಸಜ್ಜನರಿದ್ದಾರೆ, ಯೋಗ್ಯರಿದ್ದಾರೆ, ಒಬ್ಬ ಶಾಸಕರಿಗೆ ಗೌರವ ಕೊಡ್ತಾರೆ ಅನ್ನೋ ತುಂಬಾ ಅಪಾರವಾದ ನಂಬಿಕೆಯೊಂದಿಗೆ ಪತ್ರ ಬರೆದೆ. ಅವರು ಆ ನಮ್ದು ಯಾವುದೇ ನಂಬಿಕೆಗೆ ಅವರು ಉಳಿಸ್ಕೊಳ್ಳುವಂಥ ಕೆಲಸ ಮಾಡಲಿಲ್ಲ. ಇವತ್ತು ನಾನು ಪ್ರೆಸ್ ಮೀಟ್ ಮಾಡಿದ ತಕ್ಷಣ ಉದ್ರೇಕರಾಗಿ ಅವರು ಮಾತಾಡಿರೋ ಮಾತನ್ನು ನೋಡಿದೆ. ಅವರ ದುರಹಂಕಾರಕ್ಕೆ, ಅವರ ದಬ್ಬಾಳಿಕೆಗೆ, ಅವರ ದೌರ್ಜನ್ಯಕ್ಕೆ, ಅವರ ಮಂತ್ರಿಗಿರಿಗೆ ನಾವು ಯಾವತ್ತೂ ಸಹ ಎದುರೋರು ಅಲ್ಲ, ಬೆದರೋರು ಅಲ್ಲ. ಆದರೆ ನಾನು ಅವ್ರು ಏನು ಮಾತಾಡೋರೆ ಅದೇ ಥರ ನಾನು ಇನ್ನು ವಯಸ್ಸು ಚಿಕ್ಕದು, ನನಗೂ ಅವ್ರಿಗೂ 12-13 ವರ್ಷ ವ್ಯತ್ಯಾಸ ಇದೆ, ನಮಗೂ ಬಿಸಿ ರಕ್ತ ಇದೆ. ಅವ್ರು ಮಾತಾಡೋದು ಭಾಷೆಯಲ್ಲೇ ನಾನು ಈ ನೀನು ತಾನು ಅಂತ ಮಾತಾಡ್ಬೋದು, ಅವ್ರು ಬಳಸಿರೋ ಪದನೂ ಸಹ ನಾನು ಮಾತಾಡ್ಬೋದು. ಆದರೆ ನಮ್ಮ ನಾಯಕರು, ನಮ್ಮ ನೆಲದ ಸಂಸ್ಕೃತಿ ಒಬ್ಬ ಹಿರಿಯಕರಿಗೆ ಕೊಡುವಂಥ ಗೌರವವನ್ನು, ಅವ್ರ ಸೀನಿಯರಿಟಿ ಕೊಡುವಂಥ ಗೌರವವನ್ನು ಹೇಳ್ಕೊಟ್ಟಿದೆ. ಆದರೆ ನಾನು ಅವ್ರ ಥರ ಮಾತಾಡೋಕೆ ಹೋಗಲ್ಲ.